ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ ಈ ವರ್ಷದಲ್ಲಿ ವಿಶೇಷವಾದ ಆಶೀರ್ವಾದದ ಜೀವನವನ್ನು ನಡೆಸಲು ಬೇಕಾದಂಥ ಕೆಲವು ರಹಸ್ಯಗಳನ್ನು ಅಥವಾ ದೇವರ ವಾಕ್ಯದ ಮೂಲಕ ದೈವಿಕ ಶಿಕ್ಷಣವನ್ನು ಪಡೆದುಕೊಂಡು ನಾವು ಮುಂದುವರಿಯೋಣ. ಯೆರೆಮೀಯ ಪ್ರವಾದಿಯ ಗ್ರಂಥ 17ನೇ ಅಧ್ಯಾಯ ವಚನ 5ರಿಂದ 8. ಇಲ್ಲಿ 5 ಮತ್ತು 6 ಒಬ್ಬ ವ್ಯಕ್ತಿಯ ಜೀವನ ಹೇಗಿರುತ್ತದೆ ಎಂದು ತೋರಿಸುತ್ತದೆ. 7 ಮತ್ತು 8 ಮತ್ತೊಬ್ಬ ವ್ಯಕ್ತಿಯ ಜೀವನ ಹೇಗಿರುತ್ತದೆ. ಇಲ್ಲಿ ಒಬ್ಬ ವ್ಯಕ್ತಿ ಶಾಪಗ್ರಸ್ತ, ಮುಳ್ಳು ಕಳೆಗಳು ಬಿಡುವಂತ ಜೀವನ, ಅಂತ ಗಿಡಕ್ಕೆ ಸಮಾನನು ಎನ್ನುವ ರೀತಿಯಲ್ಲಿ. ಮತ್ತೊಂದು ಕಡೆ ನಾವು ನೋಡ್ತೀವಿ, ಮತ್ತೊಬ್ಬ ವ್ಯಕ್ತಿ ನದಿಯ ದಡದಲ್ಲಿ ಬೆಳೆದ ಮರದಂತೆ ಕಂಗೊಳಿಸುವನು, ಹಚ್ಚ ಹಸುರಾಗಿರುವನು ಅಂತ. ಸೊ ಇವತ್ತು ನಾವು ಯಾವ ಮರವಾಗಿ ಜೀವಿಸುತ್ತಿದ್ದೇವೆ? ಮುಳ್ಳು ಕಳೆಗಳನ್ನ ಬಿಡುವ ಗಿಡವಾಗಿರುತ್ತೇವಾ ಅಥವಾ ನದಿಯ ಬದಿಯಲ್ಲಿ ಬೆಳೆದ ಹಚ್ಚ ಹಸುರಿರುವ ವರ್ಷದ 12 ತಿಂಗಳು ಫಲ ಕೊಡುವ ಮರವಾಗಿ ಈ ಹೊಸ ವರ್ಷದಲ್ಲಿ ನಮ್ಮ ಜೀವಿತವನ್ನ ರೂಪಿಸೋಣ. ಬನ್ನಿ, ಯೆರೆಮೀಯ 17 ವಚನ 5ರ ಮೇಲ್ಪಟ್ಟು. ಇವು ಸರ್ವೇಶ್ವರನ ಮಾತುಗಳು. ಮಾನವ ಮಾತ್ರದಲ್ಲಿ ಭರವಸೆ ಇಟ್ಟು ನರ ಜನ್ಮದವರನ್ನೇ ತನ್ನ ಭುಜಬಲವೆಂದುಕೊಂಡು ಸರ್ವೇಶ್ವರನನ್ನು ತೊರೆಯುವಂತ ಹೃದಯವುಳ್ಳವನು ಶಾಪಗ್ರಸ್ತನು. ಮನುಷ್ಯರನ್ನ ನಂಬಿ, ಮನುಷ್ಯ ಶಕ್ತಿಯನ್ನ ನಂಬಿ, ದೇವರ ವಾಕ್ಯ ಹೇಳುತ್ತೆ, ನರಮಾನವ ಎಷ್ಟು ಮಾತ್ರದವನು, ಅವನು ಮೂಗಿನಲ್ಲಿ ಉಸಿರಾಡುವ ಪ್ರಾಣಿ, ಆ ಉಸಿರು ಹೋದರೆ ಅವನು ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತಾನೆ ಎಂಬುದಾಗಿ. ಆದ ಕಾರಣ ಮನುಷ್ಯರಲ್ಲಿ ವಿಶ್ವಾಸವಿಟ್ಟು ಸರ್ವೇಶ್ವರನನ್ನೇ ತೊರೆಯುವವನು ದೇವರಿಂದ ದೂರವಾಗಿ ಅಥವಾ ದೇವರಿಗಿಂತ ಮಿಗಿಲಾಗಿ ಪ್ರಥಮ ಸ್ಥಾನ ನರಮಾನವನಿಗೆ ನೀಡುವವನು ಶಾಪಗ್ರಸ್ತನಾಗಿರುತ್ತಾನೆ ಎಂಬುದಾಗಿ. ಇವತ್ತು ನಮ್ಮ ಜೀವನ ಒಂದೊಮ್ಮೆ ಈ ರೀತಿ ಇದ್ದರೆ ಇಂದು ಈ ದಿನ ಈ ಹೊಸ ವರ್ಷದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋಣ. ಎಲ್ಲರಿಗಿಂತ ಮಿಗಿಲಾಗಿ ಪ್ರಥಮ ಸ್ಥಾನ ದೇವರಿಗೆ ಕೊಡುವ, ಸರ್ವೇಶ್ವರನಲ್ಲಿ ವಿಶ್ವಾಸ, ಆತನನ್ನೇ ಆಶ್ರಯಿಸಿಕೊಂಡು ಆತನ ಹಾದಿಯಲ್ಲಿ ನಮ್ಮ ಹೊಸ ವರ್ಷದ ಜೀವನವನ್ನ ರೂಪಿಸೋಣ. ಸರ್ವೇಶ್ವರನನ್ನು ತೊರೆದರೆ ಸರ್ವೇಶ್ವರನಿಂದ ದೂರ ಹೋದವರು, ದುಂದುಗಾರ ಮಗ ತಂದೆ ದೇವರನ್ನ ತೊರೆದು ದೂರ ಹೋದ, ಅವನು ತಂದೆಯ ಪ್ರೀತಿಯನ್ನು ತೊರೆದ, ಅವನ ಜೀವನ ಶಾಪಗ್ರಸ್ತವಾಯಿತು. ಹಂದಿಯ ಗೂಡು ನಮಗೆಲ್ಲರಿಗೂ ಗೊತ್ತು, ಹೌದಲ್ವಾ?
ಇಂಥವನು ಅಡವಿಯಲ್ಲಿನ ಜಾಲಿ ಗಿಡಕ್ಕೆ ಸಮಾನನು. ಶುಭ ಸಂಭವಿಸಿದರೂ ಅದು ಅವನ ಕಣ್ಣಿಗೆ ಕಾಣದು. ಜನರಾರು ವಾಸಿಸದ ಚೌಳು ನೆಲದೊಳು ಬೆಳೆಯಿಲ್ಲದ ಬೆಂಗಾಡಿನಲ್ಲಿ ದುರಾತ್ಮ ಓಡಾಡ್ತಾ ಇರುತ್ತದೆ ಅನ್ನೋ ರೀತಿಯಲ್ಲಿ ಮರುಭೂಮಿಯಲ್ಲಿ ದುರಾತ್ಮಗಳು ಸಂಚರಿಸುತ್ತಾ ಇರುತ್ತೆ. ಬೈಬಲಲ್ಲಿ ಇದೆ ಅದು. ಮತ್ತಾಯ 12ರಲ್ಲಿ ನಾವು ನೋಡ್ತೇವೆ, 12:43 ಮೇಲ್ಪಟ್ಟು ಒಬ್ಬ ಮನುಷ್ಯನನ್ನ ದುರಾತ್ಮ ಬಿಟ್ಟು ಹೋದರೆ ಅದು ಬೆಂಗಾಡಿನಲ್ಲಿ ಅಲೆದಾಡುತ್ತಾ ವಾಸಿಸಲು ಸ್ಥಳ ಸಿಗದೇ ಇದ್ದಾಗ ಅದು ಹಿಂದಿರುಗಿ ಬರುತ್ತದೆ ಅಂತ. ಓಕೆ, ಸರ್ವೇಶ್ವರನನ್ನು ತೊರೆಯುವಂತ ಜೀವನ ಬೆಂಗಾಡಿನಲ್ಲಿ ವಾಸಿಸುವ ಆ ಒಂದು ಪೈಶಾಚಿಕ ಜೀವನವಾಗಿ ಮಾರ್ಪಾಡಾಗಿರುತ್ತದೆ. ಬೆಳೆಯಿಲ್ಲದ ಬೆಂಗಾಡಿನಲ್ಲೂ ವಾಸಿಸುವವನ ಪರಿಸ್ಥಿತಿ ಅವನದು. ಶುಭ ಸಂಭವಿಸಿದರೂ ಅವನ ಕಣ್ಣಿಗೆ, ಅವನ ಜೀವಿತದಲ್ಲಿ ಶುಭವೆಂಬುದಿಲ್ಲ, ಆಶೀರ್ವಾದ ಇಲ್ಲ, ಶಾಂತಿ ಸಮಾಧಾನ ಇಲ್ಲ. ಜಾಲಿ ಗಿಡ, ಮುಳ್ಳು ಕಳೆಗಳನ್ನ ಬಿಡುವ ಗಿಡ, ಒಣಗಿದ ಗಿಡ, ಮರುಭೂಮಿಯ ಜೀವನ. ಇದು ವ್ಯತ್ಯಾಸ ನಮಗೆ ಕ್ಲಿಯರ್ ಆಗಿ ಇಲ್ಲಿ ಸಿಗುತ್ತದೆ. ಇವತ್ತು ಮನುಷ್ಯನನ್ನ ನಂಬಿ ಮನುಷ್ಯನನ್ನ ಆಶ್ರಯಿಸಿಕೊಂಡು ದೇವರಿಗಿಂತ ಮಿಗಿಲಾಗಿ ಮನುಷ್ಯರಿಗೆ ಪ್ರಥಮ ಸ್ಥಾನ ಕೊಡುವುದು ಪಾಪ. ಅಂತವನ ಜೀವನ ಶಾಪಗ್ರಸ್ತವಾಗಿರುತ್ತೆ. ಯಾವುದೇ ಕಾರಣಕ್ಕೂ ಸರ್ವೇಶ್ವರನ್ನು ಬಿಟ್ಟಗಲಬೇಡಿರಿ. ಅದಕ್ಕೆ ಯೆರೆಮೀಯ 2:19 ಮೇಲ್ಪಟ್ಟು ನಾವು ನೋಡುತ್ತೇವೆ, 13ರಲ್ಲಿ, ನನ್ನ ಜನರು ಇಬ್ಬಗೆಯ ಅಪರಾಧಗಳನ್ನ ಮಾಡಿದ್ದಾರೆ, ಜೀವ ಜಲದ ಬುಗ್ಗೆಯನ್ನು ತೊರೆದು ಬಿಟ್ಟಿದ್ದಾರೆ, ನೀರು ನಿಲ್ಲದ ಬಿರುಕುಗಳನ್ನು, ಹಳ್ಳಗಳನ್ನು ಅವರಿಗಾಗಿ ತೋಡಿಟ್ಟುಕೊಂಡಿದ್ದಾರೆ. ಜೀವಜಲದ ಬುಗ್ಗೆಯನ್ನು ತೊರೆದು ತನ್ನ ಕೈಯಾರೆ ಒಂದು ತೊಟ್ಟಿಗಳನ್ನ ಮಾಡ್ಕೊಂಡಿದ್ದಾರೆ. ಆ ತೊಟ್ಟಿ ನೀರು ಸೋರಿ ಹೋಗುವ ತೊಟ್ಟಿಯಾಗಿದೆ ಅನ್ನುವ ರೀತಿಯಲ್ಲಿ. ಆದ ಕಾರಣ ಈ ಹೊಸ ವರ್ಷದಲ್ಲಿ ತೀರ್ಮಾನ ಮಾಡೋಣ, ಸರ್ವೇಶ್ವರನಿಗೆ ಪ್ರಥಮ ಸ್ಥಾನ, ನನ್ನ ಯೇಸು ನನ್ನ ರಕ್ಷಕ, ದೇವರ ಚಿತ್ತದಂತೆ ನಾನು ಜೀವಿಸುತ್ತೇನೆ, ದೇವರ ವಾಕ್ಯದಂತೆ ನನ್ನ ಜೀವನವನ್ನು ರೂಪಿಸಿಕೊಳ್ಳುತ್ತೇನೆ ಎಂಬುದಾಗಿ. ಮತ್ತೊಬ್ಬರ ಜೀವನವನ್ನು ಇಲ್ಲಿ ನೋಡೋಣ. ಸರ್ವೇಶ್ವರನಲ್ಲಿ ಭರವಸೆ ಇಟ್ಟಿರುವ ಮನುಷ್ಯನು ಧನ್ಯ, ಭಾಗ್ಯವಂತ. ಕಾರಣ ಅಂತವನಿಗೆ ಸರ್ವೇಶ್ವರನಲ್ಲೇ ವಿಶ್ವಾಸ. ದೇವರನ್ನೇ ನಂಬಿರುವವರು ಧನ್ಯರು. ಇಷ್ಟೇ ಸಾಕು. ನೀನ್ ದೇವ್ರನ್ನ ನಂಬಿದ್ಯಾ, ಸಾಕು, ನೀನು ಧನ್ಯಳು, ನೀನು ಧನ್ಯನು, ನೀನು ಭಾಗ್ಯವಂತ. ಕಾರಣ ನೀನು ಸರ್ವೇಶ್ವರನನ್ನ ನಂಬಿದ್ದಿ. ಆತ ನಂಬಿದವರನ್ನ ಎಂದಿಗೂ ಕೈ ಬಿಡುವುದಿಲ್ಲ. ತನ್ನನ್ನು ನಂಬುವವರನ್ನು ಉದ್ಧಾರ ಮಾಡಲು ಶಕ್ತನಾದ ದೇವರಾಗಿದ್ದಾರೆ. ಸರ್ವೇಶ್ವರನಲ್ಲಿ ವಿಶ್ವಾಸವಿಡುವ ಜನರು ಧನ್ಯರು.
ಮುಂದಿನ ವಾಕ್ಯ ಹೇಳುತ್ತೆ, ಅವರ ಜೀವನ ಹೇಗಿರುತ್ತದೆ? ನೀರರುಗಿನಲ್ಲೇ ನೆಡಲಾದ, ನದಿಯ ಬದಿಯಲ್ಲೇ ಬೇರು ಹರಡಿದ, ಬಿಸಿಲ ಧಗೆಗೂ ಹೆದರದ. ದೇವರಲ್ಲಿ ವಿಶ್ವಾಸವಿಟ್ಟ ಮನ ಎಷ್ಟು ಬಿಸಿಲು ಬರಲಿ, ಏನು ಬರಗಾಲ ಬರಲಿ, ಅದು ನೆಮ್ಮದಿಯಿಂದ ಇರುತ್ತದೆ. ಕಾರಣ, ಮರುಭೂಮಿಯಲ್ಲಿ ಎಲಿಯನಿಗೆ ಕಾಗೆ ಮೂಲಕ ಆಹಾರವನ್ನು ಕೊಟ್ಟು ಪೋಷಣೆ ಮಾಡಿದ ದೇವರು, ಬಂಡೆಯನ್ನ ಸೀಳಿ ಜೀವಜಲ ಚಿಮ್ಮಿ ಉಕ್ಕಿ ಹರಿಯುವಂತೆ ಇಸ್ರಾಯೇಲ್ ಜನಾಂಗಕ್ಕೆ ಮನ್ನಾವನ್ನು ಕೊಟ್ಟು ಪೋಷಣೆ ಮಾಡಿದ ದೇವರು, ಬಿಸಿಲಿಗೂ ಅದು ಹೆದರುವುದಿಲ್ಲ, ಬರಗಾಲದಲ್ಲೂ ನಿಶ್ಚಿಂತೆಯಿಂದ ಇರುತ್ತದೆ. ಅದ್ಭುತ. ಅವರಿಗೆ ಕೊರೋನಾ ಬರಲಿ ಅಥವಾ ಪ್ರಪಂಚದಲ್ಲಿ ಹಣಕಾಸಿನ ಸ್ಥಿತಿಗತಿಗಳು ಏನೇ ಆಗಲಿ, ದೇವರು ನನ್ನ ಪೋಷಕ, ಯೆಹೋವ ಈರೆ, ಸರ್ವಶಕ್ತನಾದ ದೇವರು ನನ್ನ ಪೋಷಕ ಎಂದು ಆತನಲ್ಲಿ ವಿಶ್ವಾಸವಿಟ್ಟಿರುವ ಮನಸ್ಸು, ಫಲ ನೀಡುವ, ಹಸಿರೆಲೆ ಬಿಡುವ, ಫಲ ನೀಡುವ ಮರಕ್ಕೆ ನಿಶ್ಚಿಂತವಾದ, ಬರಗಾಲದಲ್ಲೂ ನಿಶ್ಚಿಂತವಾದ ಎಫರ್ಟ್ಲೆಸ್ ಬ್ಲೆಸ್ಸಿಂಗ್. ಬರಗಾಲದಲ್ಲೂ ಅದು ನಿಶ್ಚಿಂತೆಯಿಂದ, ಅಂದ್ರೆ ಸಮಾಧಾನವಾಗಿರುತ್ತೆ, ಪೀಸ್ಫುಲ್ ಆಗಿರುತ್ತೆ. ವರ್ಷದ 12 ತಿಂಗಳು ಫಲ ಕೊಡುತ್ತದೆ. ಅದರ ಎಲೆಗಳು ಬಾಡುವುದಿಲ್ಲ, ಅದರ ಎಲೆಗಳು ಉದುರುವುದಿಲ್ಲ. ಇಲ್ಲಿ ಮರ ಅನ್ನುವಾಗ ಅನೇಕ ಕಡೆ ಪವಿತ್ರ ಗ್ರಂಥದಲ್ಲಿ ನಮ್ಮ ಶರೀರ, ನಮ್ಮ ಜೀವನಕ್ಕೆ ಹೋಲಿಕೆ ಮಾಡಲಾಗುತ್ತದೆ. ಇವತ್ತು ನಮ್ಮ ಶರೀರ ನೀರ ಬದಿಯಲ್ಲಿ ನೆಟ್ಟ ಮರದಂತೆ ಅದು ಆರೋಗ್ಯದಿಂದಲೂ ಶಕ್ತಿಯಿಂದಲೂ ಅಭಿಷೇಕದಿಂದಲೂ ತುಂಬಿರುತ್ತದೆ. ಅವನು ಕೈಗೊಳ್ಳುವ ಕೆಲಸಗಳು ಸಫಲವಾಗುತ್ತದೆ. ಈ ಹೊಸ ವರ್ಷದಲ್ಲಿ ತೀರ್ಮಾನ ಮಾಡೋಣ, ಎಲ್ಲಕ್ಕಿಂತ ಮಿಗಿಲಾಗಿ ದೇವರಿಗೆ ನಮ್ಮ ಜೀವಿತದಲ್ಲಿ ಪ್ರಥಮ ಸ್ಥಾನ ಕೊಟ್ಟು ಆತನಲ್ಲಿ ವಿಶ್ವಾಸವಿಡೋಣ. ಅದಕ್ಕೆ ಸಂತ ಪೌಲ ಹೇಳ್ತಾರೆ, ನಿಮ್ಮ ವಿಶ್ವಾಸ ಮನುಷ್ಯನ ಶಕ್ತಿಯನ್ನ ಆಶ್ರಯಿಸಿಕೊಳ್ಳದೆ, ನಿಮ್ಮ ನಂಬಿಕೆ ಮನುಷ್ಯನ ಜ್ಞಾನವನ್ನ ಆಶ್ರಯಿಸಿಕೊಳ್ಳದೆ ದೇವರ ಶಕ್ತಿಯಲ್ಲಿ ಆಶ್ರಯಿಸಿಕೊಳ್ಳಬೇಕೆಂಬುದೇ ನನ್ನ ಉದ್ದೇಶ. ಮನುಷ್ಯನ ಜ್ಞಾನ ಏನ್ ಹೇಳುತ್ತೆ? ಓ, ನಿನಗೆ ಕೆಲಸ ಇಲ್ವಾ, ಅಷ್ಟೇ ಬಿಡು, ನಿನಗೆ ಮತ್ತೆಲ್ಲೂ ಕೆಲಸ ಸಿಗೋದಿಲ್ಲ. ಅಥವಾ ನಿನಗೆ ಈ ರೋಗ ಬಂದಿದ್ಯಾ, ಅಷ್ಟೇ ನೀನು ಬದುಕೋದು 3 ತಿಂಗಳು 6 ತಿಂಗಳು. ಇದು ಮನುಷ್ಯನ ಜ್ಞಾನ ಹೇಳುತ್ತೆ. ಮನುಷ್ಯನ ಜ್ಞಾನ ಹೇಳುವುದಕ್ಕಿಂತ ಮಿಗಿಲಾಗಿ ದೇವರ ಶಕ್ತಿ ಎಂಥದ್ದು, ದೇವರ ಪರಾಕ್ರಮ ಎಂಥದ್ದು, ದೇವರು ನಂಬಿದವರನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂದು ಆತನಲ್ಲಿ ವಿಶ್ವಾಸವಿಟ್ಟ ಮನ ಸುಸ್ಥಿರ, ಧನ್ಯ, ಭಾಗ್ಯವಂತವಾಗಿರುತ್ತದೆ. ಆಶೀರ್ವಾದದ ಜೀವನ ಅಂತವನಾಗಿರುತ್ತದೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಈ ಹೊಸ ವರ್ಷದಲ್ಲಿ ಸರ್ವೇಶ್ವರನಲ್ಲಿ ಸಂಪೂರ್ಣವಾದ ವಿಶ್ವಾಸವಿಡುವ ಕೃಪೆ ನಮ್ಮೊಬ್ಬೊಬ್ಬರಿಗೂ ಲಭಿಸುವಂತಾಗಲಿ. ಮನುಷ್ಯನನ್ನು ಆಶ್ರಯಿಸಿಕೊಳ್ಳುವುದಕ್ಕಿಂತ ದೇವರನ್ನ ನಂಬುವವನು ಒಳ್ಳೆಯವನು.
ಮಾನವನು ನನಗೇನು ತಾನೇ ಮಾಡಲು ಸಾಧ್ಯ, ಸರ್ವೇಶ್ವರನೇ ನನ್ನ ಸಹಾಯಕ ಎಂದು ನಾವು ಧೈರ್ಯದಿಂದ ಹೇಳಲು ಸಾಧ್ಯ. ಯಾರು ನಮ್ಮನ್ನು ಕೈಬಿಟ್ಟರು ನನ್ನನ್ನು ಕರೆದ ದೇವರು ನಮ್ಮನ್ನೆಂದಿಗೂ ಕೈ ಬಿಡಲಾರ, ತ್ಯಜಿಸಲಾರ. ಆತ ನನ್ನ ಪೋಷಕ, ಆತ ನನ್ನ ತಂದೆ ತಾಯಿ, ಸರ್ವಸ್ವವನ್ನು ನನಗೆ ನೀಡಲು ಸಿದ್ಧರಾಗಿರುವ ದೇವರು ಎಂದು ಪರಿಪೂರ್ಣವಾಗಿ ಸರ್ವೇಶ್ವರನಲ್ಲಿ ವಿಶ್ವಾಸವಿಟ್ಟು ಆತನ ವಾಕ್ಯದ ಮಾರ್ಗದಲ್ಲಿ ಮುನ್ನಡೆಸಲ್ಪಟ್ಟು ಪವಿತ್ರಾತ್ಮರ ಅಭಿಷೇಕದ ಜೀವನ ನಮ್ಮದಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.